A N M R ನ್ಯೂಸ್ಗೆ ಸ್ವಾಗತ. ಗ್ರಾಹಕರಿಗೆ ಕೈಗೆಟುಕುವ ದರದ ನಾಟಿ ಕೋಳಿ ಇದೀಗ ಚಿಂತಾಮಣಿ ನಗರದ ಅಂಗಡಿಯಲ್ಲಿ. ಚಿಂತಾಮಣಿ ತಾಲೂಕಿನ ಕುರುಬೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೂತರಾಜನಹಳ್ಳಿ ಗ್ರಾಮದ ವನಜ ನಾಟಿ ಕೋಳಿ ಸಾಕಾಣಿಕೆ ಕೇಂದ್ರದ ಮಾಲೀಕರು ಗ್ರಾಹಕರ ಒತ್ತಾಯದ ಮೇರೆಗೆ ಇದೀಗ ಚಿಂತಾಮಣಿ ನಗರದ ಮಾಳಪಲ್ಲಿ ಬಡಾವಣೆಯ ಕಲ್ಲಳ್ಳಿ ರಸ್ತೆಯಲ್ಲಿರುವ ಹಳೆ ಸ್ವಿಮ್ಮಿಂಗ್ ಪೂಲ್ ಪಕ್ಕದಲ್ಲಿ ವನಜ ನಾಟಿ ಕೋಳಿ ಮಾರಾಟ ಕೇಂದ್ರವನ್ನು ಪ್ರಾರಂಭಿಸಿದ್ದಾರೆ. ಕೇಂದ್ರ ಸರ್ಕಾರದ ಕೋಳಿ ಅಭಿವೃದ್ಧಿ ಸಂಸ್ಥೆ ಅಭಿವೃದ್ಧಿಪಡಿಸಿದ ಆರೋಗ್ಯಕರ ಕೋಳಿ ಮರಿಗಳನ್ನು ಖರೀದಿಸಿ ಗ್ರಾಮೀಣ ಪ್ರದೇಶದ ಬಯಲು ಪ್ರದೇಶದಲ್ಲಿ ಕೋಳಿಗಳು ಸಾಕಾಣಿಕೆ ಮಾಡಿ ಮಾರಾಟ ಮಾಡುತ್ತಿರುವ ವನಜ ನಾಟಿ ಕೋಳಿ ಸಾಕಾಣಿಕೆ ಕೇಂದ್ರದ ಮಾಲೀಕರು ಈಗಾಗಲೇ ಗ್ರಾಹಕರಿಗೆ ಕೈಗೆಟುಕುವ ದರದಲ್ಲಿ ಉತ್ತಮ ಮಾಂಸದ ನಾಟಿ ಕೋಳಿಗಳನ್ನು ಮಾರಾಟ ಮಾಡುತ್ತಿದ್ದು, ಗ್ರಾಹಕರಿಗೆ ಮತ್ತಷ್ಟು ಸವಲತ್ತು ಒದಗಿಸುವ ನಿಟ್ಟಿನಲ್ಲಿ ಗ್ರಾಹಕರ ಕೋರಿಕೆ ಮೇರೆಗೆ ಇದೀಗ ಚಿಂತಾಮಣಿ ನಗರದಲ್ಲಿ ಇಂದಿನಿಂದ ನೂತನ ಅಂಗಡಿಯನ್ನು ಪ್ರಾರಂಭಿಸಿದ್ದಾರೆ. ಉತ್ತಮ ದರ್ಜೆಯ ನಾಟಿ ಕೋಳಿ ಮಾಂಸದ ಕೋಳಿಗಳಿಗಾಗಿ ಒಮ್ಮೆ ಸಂಪರ್ಕಿಸಿ. ವನಜ ನಾಟಿ ಕೋಳಿ, ಹಳೆ ಸ್ವಿಮ್ಮಿಂಗ್ ಪೂಲ್ ಪಕ್ಕ, ಕಲ್ಲಳ್ಳಿ ರಸ್ತೆ, ಮಾಳಪಲ್ಲಿ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಒಂಬತ್ತು ಐದು ಮೂರು ಐದು ಮೂರು ಸೊನ್ನೆ ಒಂಬತ್ತು ಆರು ಮೂರು ಆರಕ್ಕೆ ಸಂಪರ್ಕಿಸುವುದು. ಲೀವಿಂಗ್ ಟುಗೆದರ್ ರಿಲೇಶನ್ ಶಿಪ್ ಹಿನ್ನೆಲೆ ಹಲ್ಲೆಗೆ ರೋಚಕ ಟ್ವಿಸ್ಟ್. ಲಕ್ಷ ಲಕ್ಷ ಕಳೆದುಕೊಂಡ ಆನಂದ್, ಹತ್ತೊಂಬತ್ತು ಮಂದಿಯ ಮೇಲೆ ಪ್ರಕರಣ ದಾಖಲು. ಲೀವಿಂಗ್ ಟುಗೆದರ್ ರಿಲೇಶನ್ಶಿಪ್ನಲ್ಲಿದ್ದ ಪ್ರಿಯಕರನೊಬ್ಬ ಮಾಜಿ ಪ್ರೇಯಸಿಯ ಫೋಟೋಗಳನ್ನು ಗ್ರಾಮದಲ್ಲಿ ಹಂಚಿ ವೈರಲ್ ಮಾಡಿದ ಪ್ರಿಯಕರನಿಗೆ ಊರವರೆಲ್ಲ ಅವರದೇ ಗ್ರಾಮಕ್ಕೆ ತೆರಳಿ ಧರ್ಮದೇಟು ನೀಡಿರುವ ಘಟನೆ ಚಿಂತಾಮಣಿ ತಾಲೂಕಿನ ಗ್ರಾಮಾಂತರ ಠಾಣೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ನಲ್ಲಗುಟ್ಟಹಳ್ಳಿ ಗ್ರಾಮದಲ್ಲಿ ನಡೆದಿದ್ದು, ವೈ ವಿಡಿಯೋ ವೈರಲ್ ಆಗಿದ್ದು, ಇದೀಗ ಹಲ್ಲೆಗೆ ರೋಚಕ ಟ್ವಿಸ್ಟ್ ಸಿಕ್ಕಿದೆ. ಪ್ರೇಯಸಿಯ ಹಿಂದೆ ಬಿದ್ದು ಲಕ್ಷ ಲಕ್ಷ ಕಳೆದುಕೊಂಡು ಹಲ್ಲೆಗೆ ಒಳಗಾದ ನಲ್ಲಗುಟ್ಟಹಳ್ಳಿ ಆನಂದ್ ಎಂಬುವರು ಇದೀಗ ಹತ್ತೊಂಬತ್ತು ಮಂದಿ ವಿರುದ್ಧ ಪ್ರಕರಣ ದಾಖಲಿಸುವಲ್ಲಿ ಸಹ ಯಶಸ್ವಿಯಾಗಿದ್ದಾರೆ. ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಲ್ಲಗುಟ್ಟಹಳ್ಳಿ ಗ್ರಾಮದ ನಿವಾಸಿ ಆನಂದ್ ವಿವಾಹ ಆಗಿದ್ದರೂ ಕಟಮಾಚನಹಳ್ಳಿ ಗ್ರಾಮದ ಓರ್ವ ಯುವತಿಯೊಂದಿಗೆ ಲಿವಿಂಗ್ ಟುಗೆದರ್ ರಿಲೇಷನ್ಶಿಪ್ನಲ್ಲಿದ್ದು ಇತ್ತೀಚೆಗೆ ಬೇರೆಯಾಗಿದ್ದರು. ಬಳಿಕ ಆನಂದ್ ಜೊತೆ ಬ್ರೇಕಪ್ ಮಾಡಿಕೊಂಡ ಆ ಹುಡುಗಿ ಬೇರೊಬ್ಬರೊಂದಿಗೆ ವಿವಾಹವಾಗಿದ್ದರು. ವಿವಾಹದ ಬಳಿಕವೂ ಆನಂದ್ ಆ ಹುಡುಗಿ ಹಿಂದೆ ಬಿದ್ದು ಪೀಡಿಸುತ್ತಿದ್ದ ಎನ್ನಲಾಗಿದೆ. ತನ್ನೊಂದಿಗೆ ಲಿವಿಂಗ್ ಟುಗೆದರ್ ರಿಲೇಷನ್ಶಿಪ್ಗೆ ಒಪ್ಪದ ಕಾರಣ ಕುಪಿತಗೊಂಡ ಆನಂದ್ ಇಬ್ಬರ ಹಳೆಯ ಫೋಟೋಗಳನ್ನು ಊರೆಲ್ಲ ಚೆಲ್ಲಿ ವೈರಲ್ ಮಾಡಿದ್ದ ಎನ್ನಲಾಗಿದೆ. ಇದರಿಂದ ಕೋಪಗೊಂಡ ಹುಡುಗಿಯ ಸಂಬಂಧಿಕರು ನಲ್ಗೊಟ್ಟಹಳ್ಳಿ ಗ್ರಾಮದ ಬಳಿ ಸಿಕ್ಕಿಬಿದ್ದ ಆನಂದನ್ನು ಹಿಡಿದು ಹಿಗ್ಗಾಮುಗ್ಗಾ ಥಳಿಸಿದ್ದು, ಈ ಸಂಬಂಧ ವಿಡಿಯೋ ವೈರಲ್ ಆದ ನಂತರ ಈ ಸಂಬಂಧ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಆನಂದ್ ಹತ್ತೊಂಬತ್ತು ಮಂದಿಯ ಮೇಲೆ ದೂರು ನೀಡಿದ್ದು, ಹುಡುಗಿ ಕಡೆಯವರು ಸಹ ದೂರು ನೀಡಿದ್ದು, ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ಇದೀಗ ಎರಡು ಪ್ರಕರಣ ದಾಖಲಾಗಿದ್ದು, ಆನಂದ್ ಪ್ರವಾಸಿ ಮಂದಿರದಲ್ಲಿ ದೂರು ಸಲ್ಲಿಸಿರುವ ಬಗ್ಗೆ ಎಫ್ಐಆರ್ ಸಮೇತ ಪತ್ರಿಕಾಗೋಷ್ಠಿ ಸಹ ನಡೆಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಆನಂದ್, ನಾನು ಸಲ್ಲಿಸಿರುವ ದೂರಿನಲ್ಲಿ ನನಗೆ ಇಪ್ಪತ್ತಾರು ವರ್ಷವುಳ್ಳ ನಗರದ ಅಶ್ವಿನಿ ಬಡಾವಣೆಯಲ್ಲಿ ಇರುವ ಯುವತಿಯೊಬ್ಬಳು ಎರಡು ವರ್ಷಗಳ ಹಿಂದೆ ಪರಿಚಯವಾಗಿದ್ದು, ಪ್ಯಾರಾಮೆಡಿಕಲ್ಸಲ್ಲಿ ಕೆಲಸ ಮಾಡ್ತಿದ್ದಳು. ನನಗೆ ಕಾಲ್, ಮೆಸೇಜ್, ಫೋಟೋ ಕಳಿಸಿ ಪ್ರೀತಿ, ಲೈಂಗಿಕ ಸಂಬಂಧ ಮೂಲಕ ಬಲೆಗೆ ಬೀಳಿಸಿ ನನ್ನನ್ನು ನಂಬಿಸಿ, ನಂಬಿಕೆ, ಪ್ರೀತಿ ಮತ್ತು ಲೈಂಗಿಕ ಸಂಬಂಧಕ್ಕೆ ಆಸಕ್ತಿ ತೋರಿಸಿ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು, ಆಂಧ್ರ ಪ್ರದೇಶ, ಲೇಪಾಕ್ಷಿ, ಹಿಂದೂಪುರ ಇನ್ನೂ ಮುಂತಾದ ಕಡೆಗಳ ನಿರ್ಜನ ಪ್ರದೇಶಗಳಿಗೆ ಕರೆಕೊಂಡು ಹೋಗಿ ನಾವು ಇಬ್ಬರು ಏಕಾಂತದಲ್ಲಿರುವ ವಿಡಿಯೋ ಮಾಡಿ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಿ ನನ್ನ ಹತ್ತಿರ ಹನ್ನೆರಡು ಲಕ್ಷ ರೂಗಳನ್ನು ಡಿ ಡಿ ಫೋನ್ಪೇ ಮುಖಾಂತರ ಹಣ ಲಪಟಾಯಿಸಿರುತ್ತಾಳೆ ಹಾಗೂ ಎಂಟು ಲಕ್ಷ ಕ್ಯಾಶ್ ಸಹ ಪಡೆದಿರುತ್ತಾಳೆ. ತದನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ನಾಲ್ಕರಂದು ಚಿಕ್ಕಬಳ್ಳಾಪುರ ಈಶಾ ಫೌಂಡೇಶನ್ಗೆ ಹೋಗಿ ಬರುವಾಗ ಚಿಂತಾಮಣಿ ರಸ್ತೆಯ ಕೋನಪಲ್ಲಿ ಗೇಟ್ ಬಳಿ ಟೀ ಕುಡಿಯಲು ಕಾರು ನಿಲ್ಲಿಸಿ ಟೀ ಕುಡಿದು ಬರುವಷ್ಟರಲ್ಲಿ ನನ್ನ ಕಾರಿನಲ್ಲಿ ಇದ್ದ Mahindra tractor E M I ಕಟ್ಟಲು ಇಟ್ಟುಕೊಂಡಿದ್ದ ಮೂರು ಲಕ್ಷ ತೊಂಬತ್ತು ಸಾವಿರಗಳನ್ನು ಎತ್ತುಕೊಂಡು ಪರಾರಿಯಾಗಿರುತ್ತಾಳೆ. ಈ ವಿಷಯವನ್ನು ಅವರ ತಂದೆಗೆ ತಿಳಿಸಿದಾಗ ಕೆಲವು ದಿನಗಳ ನಂತರ ಕೊಡುವುದಾಗಿ ತಿಳಿಸಿದರು. ತದನಂತರ ಮೂರು ತಿಂಗಳ ಹಿಂದೆ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿಯೊಬ್ಬರಿಗೆ ಮದುವೆ ಸಹ ಮಾಡಿಕೊಟ್ಟಿರುತ್ತಾರೆ. ಈ ಮಧ್ಯದಲ್ಲಿ ಹುಡುಗಿ ಮಾವನ ಮಗನಾದ ದಿಲೀಪ್ ಕುಮಾರ್ ಅವರು ಫೋನ್ನಲ್ಲಿ ಫೋನ್ ಮಾಡಿ ನಿನ್ನ ಖಾಸಗಿ ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಬಿಡುತ್ತೇನೆ ಎಂದು ಹೇಳಿ ಹಣವನ್ನು ಕೇಳಿದ್ದರು. ನಾನು ಹಣ ನೀಡದೇ ಇರುವುದರಿಂದ ಎರಡು ಸಾವಿರದ ಇಪ್ಪತ್ತೈದು ಜೂನ್ ಏಳರಂದು ಸುಮಾರು ಎಂಟು ಗಂಟೆಗೆ ನಾನು ನನ್ನ ರೇಷ್ಮೆ ತೋಟದಲ್ಲಿ ಕೆಲಸ ಮಾಡುತ್ತಿದ್ದಾಗ ಕಟ್ಮಾಚನಹಳ್ಳಿ ಗ್ರಾಮದ ನಿವಾಸಿಗಳು ಗುಂಪು ಕಾರು ಮತ್ತು ಟೆಂಪೋದಲ್ಲಿ ಬಂದು ನನ್ನನ್ನು ಅಟ್ಟಾಡಿಸಿ ಕೊಲೆ ಮಾಡಲು ಪ್ರಯತ್ನಿಸಿದರು ಎಂದು ದೂರಿನಲ್ಲಿ ವಿವರಿಸಿರುವುದಾಗಿ ಹೇಳಿದರು. ಹಲ್ಲೆ ಮಾಡುವಾಗ ನನ್ನ ಕತ್ತಿನಲ್ಲಿದ್ದ ಬಂಗಾರದ ಚೈನ್, ಎರಡು ಉಂಗುರಗಳನ್ನು ಸಹ ಕಿತ್ತುಕೊಂಡಿದ್ದಲ್ಲದೆ ರೇಷ್ಮೆ ತೋಟದ ಡ್ರಿಪ್ಪನ್ನು ಸಹ ನಾಶ ಮಾಡಿಸಿ ನಾಶಪಡಿಸಿ ನಷ್ಟ ಉಂಟು ಮಾಡಿರುತ್ತಾರೆ. ನನ್ನನ್ನು ಮದುವೆ ಮಾಡಿಕೊಡ್ತೇನೆ ಎಂದು ನಂಬಿಸಿ ಮೋಸ ಮಾಡಿರುತ್ತಾಳೆ. ನನ್ನನ್ನು ಚೀಟಿಂಗ್ ಮಾಡಿ ಎರಡು ಲಕ್ಷ ಮೂವತ್ತೊಂಬತ್ತು ಸಾವಿರಗಳನ್ನು ಸಹ ಲಪಟಾಯಿಸಿರುತ್ತಾರೆ. ಬೇಕೆಂದರೆ ಡಿಮ್ಯಾಂಡ್, ಇನ್ನೂ ಹಣ ಬೇಕೆಂದರೆ ಡಿಮ್ಯಾಂಡ್ ಸಹ ಮಾಡಿರುತ್ತಾಳೆ ಎಂದು ವಿವರಿಸಿರುವ ಅವರು, ಹಲ್ಲೆಯಿಂದ ಗಾಯಗೊಂಡು ಹೊಸಕೋಟೆ ಎಂ ಇ ಜೆ ಆಸ್ಪತ್ರೆಗೆ ದಾಖಲಾಗಿ ತಡವಾಗಿ ದೂರು ನೀಡುತ್ತೇನೆ ಎಂದು ಹೇಳಿ ತನ್ನ ದೂರನ್ನು ಸಹ ದಾಖಲಿಸಿರುವುದಾಗಿ ಅವರು ವಿವರಿಸಿದರು.